ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನರೇಂದ್ರ modi ಮತ್ತು ಕೇಂದ್ರ ಸರ್ಕಾರದಿಂದ ಭಾರತದ ರೈತರಿಗೆ ಬಹುದೊಡ್ಡ ಗಿಫ್ಟ್ ಸಿಗ್ತಾ ಇದೆ. ಈಗ ನಿಜಕ್ಕೂ ರೈತರಿಗಿದು ಬಹಳ ದೊಡ್ಡ ಬಲವನ್ನ ಕೊಡುವಂತಹ ಮತ್ತು ಭಾರತದಲ್ಲಿ ಕೃಷಿ ವಲಯಕ್ಕೆ ಅತಿ ದೊಡ್ಡ ಕೊಡುಗೆಯನ್ನ ಕೊಡುವಂತಹ ಸ್ಟೆಪ್ ಏನಿದು ಐತಿಹಾಸಿಕ ಹೆಜ್ಜೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಭಾರತ ಮತ್ತು ಬ್ರಿಟನ್ ನಡುವೆ ಐತಿಹಾಸಿಕ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಬಿದ್ದಿದೆ. ಈ ಒಪ್ಪಂದವನ್ನ ಅಧಿಕೃತವಾಗಿ ಈಗ ಸಮಗ್ರ ಆರ್ಥಿಕ ಮತ್ತು ವ್ಯಾಪಾರ ಒಪ್ಪಂದ ಸಿಇಟಿಎ ಅಂತ ಕರೆಯಲಾಗ್ತಿದೆ. ಇದರಿಂದ ಎಲ್ಲಾ ವಲಯಗಳದ್ದು ಬಹಳ ದೊಡ್ಡ ಒಪ್ಪಂದ ಇದು. ತುಂಬಾನೇ ಆಳವಾದಂತಹ ವಿಚಾರಗಳಿವೆ ಇದರಲ್ಲಿ. ನೋಡ್ತಾ ಹೋದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅನುಕೂಲ ಆಗುತ್ತೆ. ವಿಶೇಷವಾಗಿ ಭಾರತದ ರೈತರಿಗೆ ಇದು ಹೇಗೆ ಗುಡ್ ನ್ಯೂಸ್, ಯಾವ ರೀತಿ ಬಿಗ್ ಗಿಫ್ಟ್ ಈ ಒಪ್ಪಂದದ ಮೂಲಕ ಭಾರತ ಸರ್ಕಾರ ರೈತರಿಗೆ ಕೊಡ್ತಾ ಇದೆ ಅನ್ನೋದನ್ನ ಆ ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಕೃಷಿ ವಲಯಕ್ಕೆ ಹೇಗೆ ಅನುಕೂಲ ಆಗುತ್ತೆ ನೋಡಿ. ಭಾರತದ ಹಣ್ಣು, ತರಕಾರಿ ಮತ್ತೆ ಏಕದಳ ಧಾನ್ಯಗಳಿರಬಹುದು, ಅರಿಶಿನ, ಕಾಳುಮೆಣಸು, ಏಲಕ್ಕಿ, ಮಾವಿನ ಆ ಈ ಪಲ್ಪ್ ಬರುತ್ತಲ್ವ ಅದು, ಉಪ್ಪಿನಕಾಯಿ ಮಾಡಿ ಸಂಸ್ಕರಣೆ ಮಾಡಿದಂಥ ಆಹಾರ ಪದಾರ್ಥಗಳಿರಬಹುದು ಮತ್ತು ದ್ವಿದಳ ಧಾನ್ಯಗಳು, ಕೃಷಿ ಉತ್ಪನ್ನಗಳಿಗೆ ಬ್ರಿಟನ್ ಮಾರುಕಟ್ಟೆಗೆ ಸುಂಕರಹಿತವಾಗಿ ಈಗ ಪ್ರವೇಶ ಸಿಗತ್ತೆ. ಕೃಷಿ ಮತ್ತು ಸಂಸ್ಕರಿತ ಆಹಾರ ಉತ್ಪನ್ನಗಳ ಪೈಕಿ ತೊಂಬತ್ತೈದು ಪರ್ಸೆಂಟು, ಜಸ್ಟ್ ಇಮ್ಯಾಜಿನ್, ತೊಂಬತ್ತೈದು ಪರ್ಸೆಂಟ್ಗೂ ಹೆಚ್ಚಿನವುಗಳಿಗೆ ಶೂನ್ಯ ಸುಂಕ ಇರುತ್ತೆ ಇನ್ನು ಮುಂದೆ. ಸೊ ಭಾರತದ ರೈತರ ಬದುಕನ್ನು ಬದಲಾಯಿಸೋದಿಕ್ಕೆ ಬಹಳ ದೊಡ್ಡ ದಾರಿ ಈಗ ಯು ಕೆ ಇಂಡಿಯಾ ಡೀಲ್ ಅಲ್ಲಿ ಓಪನ್ ಆಗಿದೆ ನೋಡಿ. ಈ ಒಪ್ಪಂದದ ಮೂಲಕ ಝೀರೋ ಶುಲ್ಕ ಆಗತ್ತಲ್ವಾ, ಸುಂಕರಹಿತ ಆಗೋದ್ರಿಂದಾಗಿ ಭಾರತಕ್ಕೆ ಸುಂಕರಹಿತವಾದಂಥ ಮಾರ್ಕೆಟ್ ಸಿಗತ್ತೆ. ಯು ಕೆ ಮಾರ್ಕೆಟ್ಗೆ ನಮ್ಮ ಪ್ರಾಡಕ್ಟ್ಸು, ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಹೋಗ್ತಾ ಇದೆ ತುಂಬ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ. ಆದರೆ ಇನ್ನು ಮುಂದೆ ಹೇಗೆ ಅಲ್ಲಿ ಅವಕಾಶ ಓಪನ್ ಆಗುತ್ತೆ ಅಂದರೆ, ಈ ಒಪ್ಪಂದದಿಂದಾಗಿ ಭಾರತ ಕೃಷಿ ಉತ್ಪನ್ನಗಳ ರಫ್ತು ಪ್ರಮಾಣ ಮುಂದಿನ ಮೂರು ವರ್ಷ, ಮ್ಯಾಕ್ಸಿಮಮ್ ತ್ರೀ ಇಯರ್ಸ್, ಅದಕ್ಕಿಂತ ಮುಂಚೆ ಆದರೂ ಡೌಟ್ ಇಲ್ಲ, ಇಪ್ಪತ್ತು ಪರ್ಸೆಂಟು ಜಂಪ್ ಆಗತ್ತೆ. ಟಾರ್ಗೆಟ್ ಫಿಕ್ಸ್ ಆಗಿರೋದು ಅದಕ್ಕೂ ಮಿಗಿಲಾಗಿಯೂ ಕೂಡ ಆಗಬಹುದು. ಇಪ್ಪತ್ತು ಪರ್ಸೆಂಟ್ ಮಿನಿಮಮ್ ಜಂಪ್ ಆಗುತ್ತೆ ನಮ್ಮ ಎಕ್ಸ್ಪೋರ್ಟ್ you ಕೆಗೆ. ಹಲಸಿನ ಹಣ್ಣು, ಸಿರಿಧಾನ್ಯ ಈ ರೀತಿಯ ವಿವಿಧ ವಲಯಗಳಿಗೂ ಕೂಡ ಒತ್ತು ಸಿಗತ್ತೆ. ಸಾವಯವ ಔಷಧಿ ಗಿಡಮೂಲಿಕೆಗಳಿಗೆ ಹೊಸ ಮಾರುಕಟ್ಟೆ ಲಭ್ಯ ಆಗತ್ತೆ. ಬ್ರಿಟನ್ನಿಂದ ಆಮದು ಮಾಡಿಕೊಳ್ಳುವಂಥ ಹೈನು ಉತ್ಪನ್ನ, ಸೇಬು ಮತ್ತೆ ಓಟ್ಸ್, ಖಾದ್ಯ ತೈಲಗಳಿಗೆ ಭಾರತ ಸುಂಕ ವಿನಾಯಿತಿ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ್ರೆ ಇಲ್ಲಿ ರೈತರಿಗೆ ತೊಂದರೆ ಆಗಬಾರ್ದು ಅಂತ. ಅಂದ್ರೆ ನಾವು ಕೆಲವೊಂದನ್ನೆಲ್ಲ ಎಕ್ಸ್ಕ್ಲೂಡ್ ಮಾಡಿ ಒಪ್ಪಂದ ಮಾಡ್ಕೊಂಡಿರೋದು, ನಮ್ಮ ರೈತರಿಗೆ ಅನುಕೂಲ ಆಗ ಆಗಬೇಕು. ಬಟ್ ಅಲ್ಲಿಂದ ನಾವು ಆಮದು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಹೈನುಗಾರಿಕೆ ಎಲ್ಲ ತುಂಬ ಸೆನ್ಸಿಟಿವ್ ಸೆಕ್ಟರ್ ಆಗಿರೋದ್ರಿಂದ ಇಲ್ಲಿನವ್ರಿಗೆ ತೊಂದರೆ ಆಗಬಾರ್ದು, ಸ್ಟೆಬಿಲಿಟಿ ಮೇಂಟೈನ್ ಮಾಡಬೇಕು. ಆ ರೀತಿಯಲ್ಲಿ ನೋಡಿ ಯಾವ್ಯಾವ್ದನ್ನ ಹೊರಗಿಡಲಾಗಿದೆ. ಹೈನು ಉತ್ಪನ್ನ ಅಂದ್ರೆ ಡೈರಿ ಪ್ರಾಡಕ್ಟ್ಸ್, ಸೇಬು, ಓಟ್ಸ್, ಖಾದ್ಯ ತೈಲಗಳಿಗೆ ಸುಂಕ ವಿನಾಯಿತಿಯನ್ನ ಭಾರತ ಕೊಟ್ಟಿಲ್ಲ. ಭಾರತದ ದ್ರಾಕ್ಷಿ, ಈರುಳ್ಳಿ, ಶೇಂಗಾ, ಹತ್ತಿ, ಬಾಸ್ಮತಿ ಅಕ್ಕಿ, ಸಾಂಬಾರು ಪದಾರ್ಥಗಳು, ತೋಟಗಾರಿಕಾ ಉತ್ಪನ್ನಗಳಿಗೆ ಒಪ್ಪಂದದಿಂದಾಗಿ ಬಹಳ ದೊಡ್ಡ ಪ್ರಯೋಜನ ಆಗುತ್ತೆ. ಸೊ ರೈತರ ಬದುಕು ಬದಲಾಗುತ್ತೆ, ಭಾರತದ ಆರ್ಥಿಕತೆಗೆ ಇದು ಬಹುದೊಡ್ಡ ಉತ್ತೇಜನ ಕೊಡುತ್ತೆ. ನೋಡಿ, ನಂಬರ್ ನೋಡಿದ್ರೆ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಭಾರತ ಗ್ಲೋಬಲಿ ಅಗ್ರಿಕಲ್ಚರಲ್ ಸೆಕ್ಟರ್ ಅಲ್ಲಿ ರಫ್ತು ಮಾಡೋದೆಷ್ಟು? ಮೂವತ್ತಾರು ಪಾಯಿಂಟ್ ಆರು ಮೂರು ಬಿಲಿಯನ್ ಯು ಎಸ್ ಡಾಲರ್ ಅಷ್ಟು. ಯು ಕೆ ಜಗತ್ತಿನಿಂದ ಆಮದು ಮಾಡ್ಕೊಳ್ಳೋದೆಷ್ಟು ಅಗ್ರಿಕಲ್ಚರಲ್ಲಿ? ಮೂವತ್ತೇಳು ಪಾಯಿಂಟ್ ಐದು ಎರಡು ಬಿಲಿಯನ್. ಅಂದ್ರೆ ನಾವು ಓವರ್ ಆಲ್ ಜಗತ್ತಿಗೆ ರಫ್ತು ಮಾಡುವಷ್ಟನ್ನ ಕೃಷಿ ವಲಯದಲ್ಲಿ ಅದಕ್ಕಿಂತ ಹೆಚ್ಚನ್ನ ಯು ಕೆ ಹೊರಗಡೆ ಬೇರೆ ಬೇರೆ ಕಡೆಯಿಂದ ಆಮದು ಮಾಡ್ಕೊಳ್ಳುತ್ತೆ. ಆದ್ರೆ ಭಾರತದಿಂದ ಅವ್ರು ತಗೊಳ್ತಾ ಇದ್ದೆ ತುಂಬಾ ಕಡಿಮೆ, ಬರೀ ಎಂಟುನೂರ ಹನ್ನೊಂದು ಮಿಲಿಯನ್ ಯು ಎಸ್ ಡಾಲರ್. ಈಗ ಈ ಮುಕ್ತ ವ್ಯಾಪಾರ ಒಪ್ಪಂದ ಆಗಿರೋದ್ರಿಂದಾಗಿ ಭಾರತವೇ ಯು ಕೆಗೆ ಕೃಷಿ ವಲಯದಲ್ಲಿ ಬೆಸ್ಟ್ ಪಾರ್ಟ್ನರ್ ಆಗತ್ತೆ ಮತ್ತು ನಮಗೆ ಅಗಾಧವಾದಂಥ ಅವಕಾಶ ಅಲ್ಲಿ ಸೃಷ್ಟಿಯಾಗತ್ತೆ. ಬಹಳ ದೊಡ್ಡ ಸ್ಪೇಸ್ ಈಗ ಸೃಷ್ಟಿಯಾಗತ್ತೆ. ಸುಂಕರಹಿತವಾಗಿ ವ್ಯಾಪಾರ ವಹಿವಾಟು ಬಹಳ ದೊಡ್ಡ ಲಾಭವನ್ನ ಭಾರತಕ್ಕೆ, ಅದರಲ್ಲೂ ಕೃಷಿ ವಲಯಕ್ಕೆ ಮಾಡಿಕೊಡ್ಲಿದೆ ಅನ್ನೋದು ಮಹತ್ವದ ವಿಚಾರ. ಈ ಐತಿಹಾಸಿಕ ಒಪ್ಪಂದ ಎಷ್ಟೋ ವರ್ಷಗಳಿಂದ ಇದು ಮಾತುಕತೆಯಲ್ಲಿತ್ತು, ಕೊನೆಗೂ ಈಗ ಫೈನಲ್ ಆಗಿದೆ. ಈ ದೇಶದ ಪಾಪ್ಯುಲೇಷನ್ ನಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ನಲವತ್ನಾಲ್ಕು ಪರ್ಸೆಂಟ್ ರೈತರ ಕೊಡುಗೆ ಇದೆ, ರೈತರು ಬರ್ತಾರೆ. ಇಷ್ಟು ದೊಡ್ಡ ಪಾಪ್ಯುಲೇಷನ್ಗೆ ಈ ಒಪ್ಪಂದ ಅನುಕೂಲ ಆಗುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಆರಂಭದಲ್ಲೇ ಹೇಳಿದ ಹಾಗೆ ತೊಂಬತ್ತೈದು ಪರ್ಸೆಂಟ್ನಷ್ಟು, ತೊಂಬತ್ತೈದು ಪರ್ಸೆಂಟ್ಗೂ ಅಧಿಕ ಪ್ರಮಾಣದಲ್ಲಿ ಶೂನ್ಯ ಸುಂಕ ಇರುತ್ತೆ ಇನ್ನು ಮುಂದೆ ಕೃಷಿ ಉತ್ಪನ್ನಗಳಿಗೆ, ಕೃಷಿ ಮತ್ತು ಸಂಸ್ಕರಿತ ಆಹಾರ ಪದಾರ್ಥಗಳಿಗೆ ತೊಂಬತ್ತೈದು ಪರ್ಸೆಂಟ್ಗಿಂತ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಸ್ವಲ್ಪ ಕಡಿಮೆ ಸುಂಕರಹಿತ, ಶುಲ್ಕರಹಿತವಾಗಿರುತ್ತೆ ಅನ್ನೋದು ತುಂಬಾ ದೊಡ್ಡ ಅಡ್ವಾಂಟೇಜ್ ಭಾರತಕ್ಕೆ. ಕೃಷಿ ಆಧಾರಿತವಾಗಿರುವಂತಹ ಒಂದು ದೇಶಕ್ಕೆ ಬಹಳ ದೊಡ್ಡ ಅವಕಾಶ ಇದು. ಇನ್ನು ಸಾಗರ ಉತ್ಪನ್ನಗಳು, ಭಾರತದಿಂದ ಸಾಗರ ಉತ್ಪನ್ನಗಳಿಗೆ ಬ್ರಿಟನ್ನಲ್ಲಿ ಸುಂಕ ಇರಲ್ಲ ಇನ್ನು ಮುಂದೆ. ಇದರಿಂದಾಗಿ ಭಾರತ ರಫ್ತುದಾರರಿಗೆ ಹೆಚ್ಚಿನ ಬೆಲೆ ಸಿಗತ್ತೆ. ಅದು ನೇರವಾಗಿ ಉತ್ಪಾದನೆ ಮಾಡೋರಿಗೆ, ಮೀನುಗಾರಿಕೆಯವರಿಗೆ ಎಲ್ಲರಿಗೂ ನೇರವಾಗಿ ಲಾಭ ಸಿಗೋಕ್ಕೂ ಕಾರಣ ಆಗುತ್ತೆ. ಭಾರತದಿಂದ ರಫ್ತಾಗುವಂಥ ಸಿಗಡಿಗೆ ಬ್ರಿಟನ್ನಲ್ಲಿ ಈಗ ಶೇಕಡ ನಾಲ್ಕು ಪಾಯಿಂಟ್ ಎರಡರಿಂದ ಎಂಟು ಪಾಯಿಂಟ್ ಐದರವರೆಗೂ ತೆರಿಗೆ ಇದೆ.
ಒಪ್ಪಂದ ಜಾರಿಗೆ ಬಂದ ನಂತರ ಇದು ಇರೋಲ್ಲ. ಹೀಗಾಗಿ ಸಿಗಡಿ ಮತ್ತು ಮೀನಿನ ರಫ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗತ್ತೆ. ಎಂಟು ಪರ್ಸೆಂಟ್ ಇರೋದು ಏಕಾಏಕಿ ಝೀರೋ ಆದರೆ ಎಷ್ಟು ದೊಡ್ಡ ಅನುಕೂಲ ಆಗತ್ತೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬಹುದು. ಕಾಫಿ, ಚಹಾ, ಸಾಂಬಾರ್ ಪದಾರ್ಥಗಳಿಗೆ ಕೂಡ ಒನ್ಸ್ ಅಗೇನ್ ಅಲ್ಲೂ ಕೂಡ ಮತ್ತೆ ತೋಟಗಾರಿಕೆ, ರೈತಾಪಿ ಎಲ್ಲರಿಗೂ ಅನುಕೂಲ ಆಗುತ್ತೆ. ಭಾರತ ರಫ್ತಾಗುವಂಥ ಕಾಫಿ, ಚಹಾ, ಸಾಂಬಾರ್ ಪದಾರ್ಥಗಳು ಬ್ರಿಟನ್ನಿಗೆ ಗಣನೀಯ ಪ್ರಮಾಣದಲ್ಲಿ ರವಾನೆ ಆಗತ್ತೆ. ಇದನ್ನ ಇನ್ನು ಮುಂದೆ ಈ ಉತ್ಪನ್ನಗಳಿಗೆ ಬ್ರಿಟನ್ನಲ್ಲಿ ಸುಂಕ ಹಾಕಲ್ಲ, ಹಾಗಾಗಿ ಇವುಗಳ ರಫ್ತು ಕೂಡ ಜಾಸ್ತಿ ಆಗುತ್ತೆ. ಸಾಂಬಾರು, ಮಸಾಲೆ ಪದಾರ್ಥಗಳಿಗೆ ಮೊದಲಿಂದಾನೂ ಬ್ರಿಟನ್ನಲ್ಲಿ ಭಾರತದಿಂದ ತುಂಬಾ ದೊಡ್ಡ ಡಿಮ್ಯಾಂಡ್ ಇದೆ. ಇನ್ಸ್ಟಂಟ್ ಕಾಫಿ ಪುಡಿಗೆ ಸುಂಕ ಇಲ್ಲ ಇರೋಲ್ಲ ಇನ್ನು ಮುಂದೆ. ಭಾರತದ ಉದ್ಯಮಿಗಳು ಯುರೋಪಿನ ಇತರ ದೇಶಗಳ ಜೊತೆ ಪೈಪೋಟಿ ಕೊಡೋದಕ್ಕೆ ಸಾಧ್ಯ ಆಗತ್ತೆ. ಸೊ ತುಂಬಾನೇ ಅಡ್ವಾಂಟೇಜ್ ಸಿಗ್ತಾ ಇದೆ ಇಲ್ಲಿ. ಜವಳಿ ಸೆಕ್ಟರ್ ಅಲ್ಲಿ ತುಂಬಾ ಲಾಭ ಇದೆ. ಎಂಜಿನಿಯರಿಂಗ್ ಅಂತ ನೋಡೋದಕ್ಕೆ ಹೋದ್ರೆ ಹಲವು ಉತ್ಪನ್ನಗಳಿಗೆ ಸುಂಕ ಇರೋದಿಲ್ಲ. ಇದರಿಂದಾಗಿ ಭಾರತ ಅಂದ್ರೆ ಭಾರತದಿಂದ ಬ್ರಿಟನ್ಗೆ ರಫ್ತಾಗುವಂತ ಎಂಜಿನಿಯರಿಂಗ್ ಉತ್ಪನ್ನಗಳ ಮೊತ್ತ ಐದು ವರ್ಷಗಳಲ್ಲಿ ದುಪ್ಪಟ್ಟಾಗುವ ನಿರೀಕ್ಷೆ ಇದೆ. ಎಲೆಕ್ಟ್ರಿಕ್ ಯಂತ್ರೋಪಕರಣಗಳು, ವಾಹನ ಬಿಡಿಭಾಗಗಳು, ಕೈಗಾರಿಕಾ ಸಲಕರಣೆ, ನಿರ್ಮಾಣ ಕಾರ್ಯದಲ್ಲಿ ಬಳಸುವಂತ ಯಂತ್ರೋಪಕರಣಗಳ ರಫ್ತು ಹೆಚ್ಚಾಗುವಂತ ನಿರೀಕ್ಷೆ ಇದೆ. ಈಗ ಎಲೆಕ್ಟ್ರಾನಿಕ್ ಮತ್ತು ತಂತ್ರಾಂಶ, ಔಷಧ, ಆರೋಗ್ಯ ಸೇವೆ ವೆರಿ ಇಂಪಾರ್ಟೆಂಟ್, ಇದು ಕೂಡ ಭಾರತದಿಂದ ರಫ್ತಾಗುವಂಥ ಶಸ್ತ್ರಚಿಕಿತ್ಸೆಯಲ್ಲಿ ಬಳಸುವಂತಹ ಉಪಕರಣಗಳು, ರೋಗ ಪತ್ತೆ ಹಿಡಿಯುವಂತಹ ಉಪಕರಣಗಳು, ಇ ಸಿ ಜಿ ಯಂತ್ರಗಳು, ಎಕ್ಸ್ರೇ ಯಂತ್ರಗಳಿಗೆ ಸುಂಕ ಇರೋದಿಲ್ಲ. ಕ್ರೀಡೆ, ಆಟಿಕೆ, ಚರ್ಮದ ಉತ್ಪನ್ನ, ಸೇವಾ ವಲಯ, ಇನ್ನಿತರ ಎಲ್ಲ ವಲಯಗಳಲ್ಲೂ ಕೂಡ ಲಾಭ ಆಗ್ತಾ ಇದೆ. ಸೊ ಈ ಒಂದು ಐತಿಹಾಸಿಕ ಒಪ್ಪಂದ ವಿಶೇಷವಾಗಿ ಭಾರತಕ್ಕೆ, ಬೇರೆ ರಾಷ್ಟ್ರಗಳಿಗೆ ನಮ್ಮನ್ನ ಆಟ ಆಡಿಸೋದಕ್ಕೆ ಅಂತಾನೆ ಕಾಯ್ತಾ ಇರುವಂಥ ಬೇರೆ ರಾಷ್ಟ್ರಗಳಿಗೂ ಸೆಡ್ಡು ಹೊಡೆದಂತಾಗ್ತಿದೆ. ಮತ್ತು ಈ ವ್ಯಾಪಾರ ವಹಿವಾಟು ಮುಕ್ತವಾಗಿ ನಡೆ ನಡೆಯೋದ್ರಿಂದಾಗಿ ಮ್ಯೂಚುವಲಿ ಎರಡೂ ಕಡೆಗೂ ಕೂಡ ದೊಡ್ಡ ಪ್ರಮಾಣದ ಅನುಕೂಲ ಆಗತ್ತೆ. ರೈತಾಪಿ ವರ್ಗ ತುಂಬಾನೇ ಖುಷಿ ಪಡುವಂತಹ ಬೆಳವಣಿಗೆ ಇದಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.